ಹಾಯ್ ಸ್ನೇಹಿತರೆ, ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ನೋಡ್ತಿದ್ದೀವಿ ಕರ್ನಾಟಕ ಕೃಷಿ ಮಾರ್ಕೆಟ್ಗೆ ಸಂಬಂಧಿಸಿದ ಈರುಳ್ಳಿ ಬೆಲೆಗಳನ್ನು ನೋಡ್ತಿದ್ದೀವಿ. ದಿನಾಂಕ ಎರಡು ಮಾರ್ಚ್ ಇಪ್ಪತ್ತಿಪ್ಪತ್ನಾಲ್ಕು. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ಇಲ್ಲಿ ಅರಸೀಕೆರೆ ಮಾರ್ಕೆಟಲ್ಲಿ ಈರುಳ್ಳಿಯನ್ನು ನೋಡ್ತಾ ಇದ್ದೀವಿ. ಕನಿಷ್ಠ ಬೆಲೆ ಹದಿನಾರು ನೂರು, ಹೆಚ್ಚಿನ ಬೆಲೆ ಮತ್ತು ಮಧ್ಯಸ್ಥ ಬೆಲೆ ಸಹ ಹದಿನಾರು ನೂರು ರೇಟ್ ಎಂಬುದು ಹೋಗಿದೆ. ಉಡುಪಿ ಮಾರ್ಕೆಟಲ್ಲಿ ಈರುಳ್ಳಿ ಕಡಿಮೆ ಬೆಲೆ ಎರಡು ಸಾವಿರ, ಹೆಚ್ಚಿನ ಬೆಲೆ ಎರಡು ಸಾವಿರ ನಾನ್ನೂರು, ಮಧ್ಯಸ್ಥ ಬೆಲೆ ಎರಡು ಸಾವಿರ ಇನ್ನೂರು. ಕಲಬುರಗಿ ಮಾರ್ಕೆಟಲ್ಲಿ ಈರುಳ್ಳಿ ಕಡಿಮೆ ಬೆಲೆ ಐದುನೂರು, ಹೆಚ್ಚಿನ ಬೆಲೆ ಹದಿನಾರು ನೂರು, ಮಧ್ಯಸ್ಥ ಬೆಲೆ ಒಂದು ಸಾವಿರ ಐವತ್ತು. ಇನ್ನು ನಾವು ಗೌರಿಬಿದನೂರು ಮಾರ್ಕೆಟಲ್ಲಿ ಈರುಳ್ಳಿಯನ್ನು ನೋಡ್ತಾ ಇದ್ದೀವಿ. ಕನಿಷ್ಠ ಬೆಲೆ ಒಂದು ಸಾವಿರ, ಹೆಚ್ಚಿನ ಬೆಲೆ ಎರಡು ಸಾವಿರ, ಮಧ್ಯಸ್ಥ ಬೆಲೆ ಹದಿನೈದು ನೂರು. ಚಿಂತಾಮಣಿ ಮಾರ್ಕೆಟಲ್ಲಿ ಈರುಳ್ಳಿ ಕಡಿಮೆ ಬೆಲೆ ಹದಿನೈದು ನೂರು, ಹೆಚ್ಚಿನ ಬೆಲೆ ಎರಡು ಸಾವಿರ ಐದುನೂರು, ಮಧ್ಯಸ್ಥ ಬೆಲೆ ಎರಡು ಸಾವಿರ. ಚಿಕ್ಕಬಳ್ಳಾಪುರ ಮಾರ್ಕೆಟಲ್ಲಿ ಸ್ಥಳೀಯ ಈರುಳ್ಳಿ ಕಡಿಮೆ ಬೆಲೆ ಎರಡು ಸಾವಿರ, ಹೆಚ್ಚಿನ ಬೆಲೆ ಎರಡು ಸಾವಿರ ಐದುನೂರು, ಮಧ್ಯಸ್ಥ ಬೆಲೆ ಎರಡು ಸಾವಿರ ನಾನ್ನೂರು. ಚಿಕ್ಕಮಗಳೂರು ಮಾರ್ಕೆಟಲ್ಲಿ ಇತರೆ ಈರುಳ್ಳಿ ಕಡಿಮೆ ಬೆಲೆ ಒಂದು ಸಾವಿರ ಒಂಬೈನೂರ ಮೂವತ್ತ್ಮೂರು, ಹೆಚ್ಚಿನ ಬೆಲೆ ಎರಡು ಸಾವಿರ ನೂರ ಮೂವತ್ತ್ಮೂರು, ಮಧ್ಯಸ್ಥ ಬೆಲೆ ಎರಡು ಸಾವಿರ ಮೂವತ್ತ್ಮೂರು. ಇನ್ನು ತುಮಕೂರು ಮಾರ್ಕೆಟಲ್ಲಿ ಇತರೆ ಈರುಳ್ಳಿ ಇಲ್ಲಿ ಕಡಿಮೆ ಬೆಲೆ ನೋಡಿದರೆ ಹದಿನಾರು ನೂರು, ಹೆಚ್ಚಿನ ಬೆಲೆ ಎರಡು ಸಾವಿರ ಆರುನೂರು, ಮಧ್ಯಸ್ಥ ಬೆಲೆ ಹದಿನೆಂಟುನೂರು. ದಾವಣಗೆರೆ ಮಾರ್ಕೆಟಲ್ಲಿ ನೋಡ್ತಾ ಇದ್ದೀವಿ, ಈರುಳ್ಳಿ ಕಡಿಮೆ ಬೆಲೆ ಒಂದು ಸಾವಿರ, ಹೆಚ್ಚಿನ ಬೆಲೆ ಎರಡು ಸಾವಿರ ಆರುನೂರು, ಮಧ್ಯಸ್ಥ ಬೆಲೆ ಬಂದು ಹದಿನೆಂಟುನೂರು. ಇನ್ನು ಬೆಂಗಳೂರು ಮಾರ್ಕೆಟಲ್ಲಿ ಪೂನಾ ಈರುಳ್ಳಿಯನ್ನು ನೋಡ್ತಾ ಇದ್ದೀವಿ. ಕನಿಷ್ಠ ಬೆಲೆ ಬಂದು ಒಂದು ಸಾವಿರ, ಗರಿಷ್ಠ ಬೆಲೆ ಎರಡು ಸಾವಿರದ ಇನ್ನೂರು, ಮಧ್ಯಸ್ಥ ಬೆಲೆ ಹದಿನೆಂಟುನೂರು. ಬೆಂಗಳೂರು ಮಾರ್ಕೆಟಲ್ಲಿ ಬೆಂಗಳೂರು ಸಣ್ಣ ಈರುಳ್ಳಿಯನ್ನು ನೋಡ್ತಾ ಇದ್ದೀವಿ. ಕಡಿಮೆ ಬೆಲೆ ಐದುನೂರು, ಹೆಚ್ಚಿನ ಬೆಲೆ ಒಂದು ಸಾವಿರ, ಮಧ್ಯಸ್ಥ ಬೆಲೆ ಆರುನೂರು. ಬೆಂಗಳೂರು ಮಾರ್ಕೆಟಲ್ಲಿ ಸ್ಥಳೀಯ ಈರುಳ್ಳಿ ಕಡಿಮೆ ಬೆಲೆ ಒಂದು ಸಾವಿರ, ಹೆಚ್ಚಿನ ಬೆಲೆ ಹದಿನಾರು ನೂರು, ಮಧ್ಯಸ್ಥ ಬೆಲೆ ಹದಿಮೂರು ನೂರು. ಇನ್ನು ಬೆಳಗಾವಿ ಮಾರ್ಕೆಟಲ್ಲಿ ಪುಸು ಕೆಂಪು ಈರುಳ್ಳಿ ಕಡಿಮೆ ಬೆಲೆ ಹದಿನೈದು ನೂರು, ಹೆಚ್ಚಿನ ಬೆಲೆ ಎರಡು ಸಾವಿರ, ಮಧ್ಯಸ್ಥ ಬೆಲೆ ಹದಿನೆಂಟುನೂರು. ರಾಯಚೂರು ಮಾರ್ಕೆಟಲ್ಲಿ ಈರುಳ್ಳಿ ಕಡಿಮೆ ಬೆಲೆ ಆರುನೂರು, ಹೆಚ್ಚಿನ ಬೆಲೆ ಒಂದು ಸಾವಿರ ಒಂಬೈನೂರ ಮೂವತ್ತೈದು, ಮಧ್ಯಸ್ಥ ಬೆಲೆ ಹದಿಮೂರು ನೂರ ಐವತ್ತು. ಇನ್ನು ಹುಬ್ಬಳ್ಳಿ ಮಾರ್ಕೆಟಲ್ಲಿ ತೆಲಗಿ ಈರುಳ್ಳಿ ಕಡಿಮೆ ಬೆಲೆ ಐದುನೂರು, ಹೆಚ್ಚಿನ ಬೆಲೆ ಹದಿನೇಳು ನೂರು, ಮಧ್ಯಸ್ಥ ಬೆಲೆ ಒಂಬೈನೂರ ಐವತ್ತು. ಪೂನಾ ಈರುಳ್ಳಿ ಕನಿಷ್ಠ ಬೆಲೆ ಐದುನೂರು, ಹೆಚ್ಚಿನ ಬೆಲೆ ಎರಡು ಸಾವಿರ ಎರಡು ಸಾವಿರ ಮುನ್ನೂರು, ಮಧ್ಯಸ್ಥ ಬೆಲೆ ಹನ್ನೊಂದು ನೂರು. ಇನ್ನು ನಾವು ಹುಬ್ಬಳ್ಳಿ ಮಾರ್ಕೆಟಲ್ಲಿ ಸ್ಥಳೀಯ ಈರುಳ್ಳಿಯನ್ನು ನೋಡಿದರೆ ಕನಿಷ್ಠ ಬೆಲೆ ಕಡಿಮೆ ಬೆಲೆ ಒಂದು ನೂರು, ಹೆಚ್ಚಿನ ಬೆಲೆ ಹದಿನೆಂಟುನೂರ ಐವತ್ತು, ಮಧ್ಯಸ್ಥ ಬೆಲೆ ಒಂದು ಸಾವಿರ ಐವತ್ತು.
ಇಲ್ಲಿ ಅತ್ಯಧಿಕವಾಗಿ ರೇಟ್ ಎಂಬುದು ಸ್ನೇಹಿತರೆ ಎರಡು ಸಾವಿರ ಆರುನೂರು ದಾವಣಗೆರೆಯಲ್ಲಿ ಮಾರ್ಕೆಟಲ್ಲಿ ಗರಿಷ್ಠ ಬೆಲೆ ಅಂತ ಹೇಳ್ಬೋದು ಸ್ನೇಹಿತರೆ. ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟಿಗೆ ಸಂಬಂಧಿಸಿದ ಈರುಳ್ಳಿ ಬೆಲೆಗಳ ವಿವರಗಳು. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಆನಂದಿಸಿದರೆ ಈ ವಿಡಿಯೋವನ್ನು ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಎಲ್ಲರಿಗೂ ಈ ವಿಡಿಯೋವನ್ನು ಹಂಚಿಕೊಳ್ಳಿ ಮತ್ತು ನಮ್ಮ ಚಾನಲನ್ನು ಮರೆಯದೆ ಸಬ್ಸ್ಕ್ರೈಬನ್ನು ಮಾಡಿ ಮತ್ತು ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.